ನಾವು ಡಾಕ್ಟರ್ ಸೆಲ್ಲಿಂದ, ಡಾಕ್ಟರ್ KPC doctor ಸೆಲ್ಲಿಂದ, ನಾನು ಬೆಂಗಳೂರು ಈಸ್ಟ್ ಪ್ರೆಸಿಡೆಂಟ್ ಮತ್ತು ಸ್ಟೇಟ್ ಕೋಆರ್ಡಿನೇಟರು. ನಾವು ಇಲ್ಲಿ ಪ್ರತಿಭಟನೆಗೂ ಬಂದಿದ್ದೀವಿ ಮತ್ತೆ ಸರ್ವಿಸ್ಗೂ ಬಂದಿದ್ದೀವಿ. ಸರ್ವಿಸ್ ಯಾಕಂದ್ರೆ ಇಷ್ಟು ಜನ ನೀವು ನೋಡ್ತಾ ಇದ್ದೀರಿ, ಜನ ಸಾವಿರ ನೋಡ್ತಾ ಇದ್ದೀರಾ. ಇಲ್ಲೆಲ್ಲ ಜನ ಬಂದಿರೋದು ಅವ್ರಿಗೆ ಕಷ್ಟ, ಅವರು ಬೆಲೆ ಏರಿಕೆಯಿಂದ, ಅವರು ಕಷ್ಟದಿಂದ ಇದು ಶೆಕೆಯಲ್ಲಿ ಎಲ್ಲ ಬಂದಿದ್ದಾರೆ. ಅದಕ್ಕೆ ಆಸ್ ಡಾಕ್ಟರ್ಸ್ ನಾವಿಲ್ಲಿ ಅವ್ರಿಗೆ ಸರ್ವಿಸ್ ಕೊಡ್ತಾ ಇದೀವಿ. BP checkup, sugar checkup, ಅವ್ರಿಗೆ ಏನೋ ಕಾಯಿಲೆ ಇದ್ರೆ ಫ್ರೀ ಮೆಡಿಸಿನ್ ಕೊಡ್ತಾ ಇದೀವಿ ನಾವು. ಈ ಪ್ರತಿಭಟನೆ ಜೊತೆ ನಾವು ಇವ್ರಿಗೆ ಎಲ್ಲ ಸರ್ವಿಸ್ ಮಾಡ್ತಾ ಇದೀವಿ. ಇಲ್ಲಿ ಎಮರ್ಜೆನ್ಸಿ ನೋಡ್ತಾ ಇದೀವಿ. ಸೊ ಎಲ್ಲ ಎಮರ್ಜೆನ್ಸಿ ನಾವು ಕವರ್ ಮಾಡ್ತೀವಿ ಇಲ್ಲಿ. ಸೊ ಇಷ್ಟು ಜನ ಬಂದಿರೋದು ಯಾಕೆ? ಒಂದೇ ಕಾರಣ, ಏನು ಸೆಂಟ್ರಲ್ ಗೌರ್ಮೆಂಟ್ ಮಾಡ್ತಾ ಇದೆ GST, ಸಾಮಾನ್ಯ ಜನಕ್ಕೆ ಕಷ್ಟ ಆಗ್ತಾ ಇದೆ. ಇಷ್ಟೆಲ್ಲ ನೋಡ್ಕೊಂಡು ಎಲ್ಲ ಜನ ಬಂದಿದ್ದಾರೆ. ಅದಕ್ಕೆ ನಮ್ಮ ಕಡೆಯಿಂದ ಒಂದು ಒಂದು ಸಹಾಯತೆ, ಒಂದು ಸರ್ವಿಸ್ ಮಾಡ್ತಾ ಇದ್ದೀವಿ.
ಸರ್, ಬೆಲೆ ಏರಿಕೆ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಬೆಲೆ ಏರಿಕೆ, as a doctor also, doctor ಆಗಿದ್ರು ನಮಗೂ ಅದು ಬೆಲೆ ಏರಿಕೆ ನಮ್ಮ ಪರ್ಸ್ ಪಿಂಚ್ ಆಗ್ತಾ ಇದೆ. ಎಲ್ಲ ಕಮೋಡಿಟಿ ಜಾಸ್ತಿ ಆಗ್ತಾ ಇದೆ. ಮಿಡಲ್ ಕ್ಲಾಸ್ ಕಷ್ಟ ಆಗ್ತಾ ಇದೆ. To buy a car today, to buy a house, it's very difficult, especially in city like Bangalore also. So ಅದಕ್ಕೋಸ್ಕರ ನಾವು ಪ್ರತಿಭಟನೆಗೆ ಸಂದೇಶ ಮಾಡ್ತೀವಿ.
ಸರ್,
ಇದು ನಾನು ಡಾಕ್ಟರ್ ಕಿಶೋರ್, ಡಾಕ್ಟರ್ ಸೆಲ್ ಇಂದ ಹೇಳ್ತಾ ಇದ್ದೀವಿ. ಇದು ಬೆಲೆ ಏರಿಕೆ ಅನ್ನೋದು ಜಾಸ್ತಿ ಆಗ್ತಾ ಇದೆ. ಕಾಮನ್ ಮ್ಯಾನ್ಗೆ ಎಷ್ಟು ದುಡಿತಾರೋ ಅವ್ರು ಖರ್ಚು ಮಾಡೋದಕ್ಕೆ ಇನ್ನೂ 10 ಪಟ್ಟಿಗೆ ಆಗುತ್ತೆ. ಅದಕ್ಕೆ ಇದನ್ನ ನಾವು ಖಂಡಿಸುತ್ತೀವಿ. ಸೊ ಬೆಲೆ ಏರಿಕೆನ ನೋಡ್ಕೊಂಡು ಮಾಡಬೇಕು, ಮತ್ತೆ ಎಲ್ಲ ಜನದ್ದು ಎಷ್ಟು ಏನ್ ಇಶ್ಯೂಸ್ ಇದೆ ಅದೆಲ್ಲ ನೋಡ್ಕೊಂಡು ಮಾಡಬೇಕು.
ಬಿಜೆಪಿ ಅವರು ಇವರು ಆಪೋಸಿಟ್ ಬೆಲೆ ಏರಿಕೆ ಮಾಡ್ತಿದ್ದಾರೆ ಅಂತ ಪ್ರತಿಭಟನೆ ಮಾಡ್ತಿದ್ದಾರೆ. ಇದಕ್ಕೆ ಏನ್ ಹೇಳ್ತೀರಾ?
ಕಾಮನ್ ಮ್ಯಾನ್ ನೋಡ್ಬೇಕು ನಾವು. ಈಗ ಗ್ಯಾಸ್ ನೋಡಿದ್ರೆ ಎಷ್ಟಾಗಿದೆ, GST ಎಷ್ಟಾಗಿದೆ, ಮುಂಚೆ ಎಷ್ಟು ಪೆಟ್ರೋಲ್ ಇತ್ತು, ಈಗ ಎಷ್ಟಿದೆ, ಇವೆಲ್ಲ ನೋಡಿದ್ರೆ ಕ್ರಮೇಣ ಒಂದು ಮನುಷ್ಯ 2000 ಇದ್ರೆ ಎಷ್ಟು ಜೀವನ ಮಾಡ್ಬೋದು ಅನ್ನೋದು ತುಂಬಾ ಕಷ್ಟ ಆಗಿದೆ. ತರಕಾರಿಯಿಂದ ಹಿಡಿದು ಎಲ್ಲ ಗ್ಯಾಸು, GST ಎಲ್ಲ ಬೆಲೆ ಏರಿಕೆ ಆದಾಗ ನಾವು ನಮ್ಮ ಕಾಮನ್ ಮ್ಯಾನ್ಗೆ ಎಷ್ಟು ಕಷ್ಟ ಆಗುತ್ತೆ. ಸರ್ವಿಸಸ್ ಇಲ್ಲ, ಗೌರ್ಮೆಂಟ್ ಇಂದ ಏನು ಅವರು ಸಪೋರ್ಟ್ ಮಾಡಬೇಕು ಅದನ್ನ ಮಾಡಿ ನಮಗೆ ಜನಕ್ಕೆ ಬೆನಿಫಿಟ್ ಆದಂಗೆ ಮಾಡಬೇಕಾಗುತ್ತೆ.
ಓಕೆ ಸರ್, ನಿಮ್ಮ ಪರಿಚಯ?
ಡಾಕ್ಟರ್ ಕಿಶೋರ್, ನಾನು General Secretary of Doctor Cell, KPCC.
Thank you.